ಬೀದರ್ ಲೋಕಸಭಾ ಕ್ಷೇತ್ರದ ಗುಡಿಸಲು ಮುಕ್ತಗೊಳಿಸುವ ಸಂಕಲ್ಪದ ಭಾಗವಾಗಿ ಸಂಸದರಾದಂತಹ ಸಾಗರ್ ಖಂಡ್ರೆ ಅವರು ತಾಲೂಕಿನ ಮೂವತ್ತೆರಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಒಂಬೈನೂರ ಮೂವತ್ತಾರು ಫಲಾನುಭವಿಗಳಿಗೆ ಪಿಎಂಎವೈ ಯೋಜನೆ ಅಡಿಯಲ್ಲಿ ಮನೆ ಮಂಜೂರಾತಿ ತಿಳುವಳಿಕೆ ಪತ್ರಗಳನ್ನು ವಿತರಿಸಿದರು. ಬಳಿಕ ಮಾತನಾಡಿ, ಸಾಮಾನ್ಯ ಜನರ ಕನಸುಗಳೇ ನಮ್ಮ ಪ್ರೇರಣೆಯಾಗಿದೆ. ಮನೆ ಎಂಬುದು ಕೇವಲ ಕಟ್ಟಡವಲ್ಲ, ಅದು ಆತ್ಮೀಯತೆಯ ಸಂಕೇತವಾಗಿದೆ. ಹೀಗೆ ಎಲ್ರಿಗೂ ಸಹ ವಸತಿ ಹಕ್ಕು ಸಿಗಬೇಕು ಎಂಬ ದೃಷ್ಟಿಯಿಂದ ನಾವು ಕೇಂದ್ರ ಸರ್ಕಾರದ ಮೇಲೆ ನಿರಂತರ ಒತ್ತಡ ತರುತ್ತಾ ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ಹೆಚ್ಚಿನ ಮನೆಗಳನ್ನ ಮಂಜೂರಿ ಮಾಡಿಸಿಕೊಂಡು ಫಲಾನುಭವಿಗಳಿಗೆ ನೀಡುತ್ತಿದ್ದೇವೆ ಎಂದು ಹೇಳಿದರು. ಈ ಹಿಂದೆ ನಮ್ಮ ಸರ್ಕಾರದಲ್ಲಿ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಈಶ್ವರ್ ಖಂಡ್ರೆ ಅವರು ಸುಮಾರು ಇಪ್ಪತ್ತೈದು ಸಾವಿರ ಮನೆಗಳನ್ನ ವಿತರಿಸಿ ಗುಡಿಸಲು ಮುಕ್ತ Bhalki ನಿರ್ಮಾಣದ ನಿಟ್ಟಿನಲ್ಲಿ ಕಾರ್ಯ ಮಾಡಿದ್ರು. ನಾನು ಕೂಡ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು ಬೀದರ್ ಲೋಕಸಭಾ ಕ್ಷೇತ್ರವನ್ನ ಗುಡಿಸಲು ಮುಕ್ತ ಮಾಡಬೇಕು ಎನ್ನುವ ಉದ್ದೇಶದಿಂದ ಸುಮಾರು ಐವತ್ತು ಸಾವಿರ ಮನೆಗಳ ಮಂಜೂರಾತಿ ಮಾಡಿಸಿದ್ದೇನೆ. ಹೀಗಾಗಿ ಮಂಜೂರಾತಿ ಪಡೆದಂತಹ ಫಲಾನುಭವಿಗಳು ಯಾವುದೇ ಮಧ್ಯವರ್ತಿಗಳಿಗೆ ಹಣ ನೀಡಬೇಡಿ. ಒಂದು ವೇಳೆ ಯಾರಾದರೂ ನಿಮಗೆ ಹಣ ನೀಡಲು ತಾಕತ್ತು ಮಾಡಿದ್ರೆ ಅವುಗಳನ್ನ ನೇರವಾಗಿ ನನ್ನನ್ನ ಸಂಪರ್ಕಿಸಿ, ಇನ್ನು ಅಂತವರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದಂತಹ ಶಶಿಕಲಾ ಸಿಂದನಕೆರೆ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಹನುಮಂತರಾವ್ ಚೌಹಾಣ್, ಶಿವರಾಜ್ ಹಾಸನ್ಕರ್, ವಿಜಯಕುಮಾರ್ ರಾಜಭವನ, ಅಶೋಕ್ ರಾವ್ ಸೋನಾಜಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಕೈಯಾಗ ಅವ್ರವ್ರ ಲೆಟರ್ ಕೊಟ್ಟಿಡ್ರಿ. ಪೂರ್ತಿ ಜವಾಬ್ದಾರಿ ಮುಗಿದ ಬಳಿಕ ಕಣಜಿದವ್ರ ವೇದಿಕೆ ಬರಬೇಕು. ಪೂರ್ತಿ ಮುಗಿದ ಬಳಿಕ ಧನೂರ್ ಎಲ್ಲ ಪೀಡಿಯವರು ತಮ್ಮ ತಮ್ಮ ಕೈಯಲ್ಲಿ ಕೊಟ್ಟರೆ ಮಾಡ್ತಾರೆ.
ಕೋರ್ಟ್ ಇರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ರಸ್ತೆ, ಚರಂಡಿ, ಕಟ್ಟಡ ಅಭಿವೃದ್ಧಿ ಎಲ್ಲಾ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ನಮ್ಮ ಕ್ಷೇತ್ರವನ್ನು ನಾವು ಅಭಿವೃದ್ಧಿ ಮಾಡ್ತಾ ಇದೀವಿ. ಅದಕ್ಕೆ ಹಗಲ ರಾತ್ರಿ ನಾವು ಓಡಾಡಿ ಬೆಂಗಳೂರು, ಡೆಲ್ಲಿ ಎಲ್ಲಾ ಕಡೆ ಹೋಗಿ ನಾವು ನಿಮ್ ಪರವಾಗಿ ನಾವು ಕೆಲಸ ಮಾಡ್ತಾ ಇದೀವಿ. ಯಾಕಂತಂದ್ರೆ ನೀವೇ ನಮ್ಗೆ ಗೆಲ್ಸ್ ಕೊಟ್ಟಿದ್ದೀರಿ, ನೀವೇ ನಮ್ಗೆ ಅಧಿಕಾರ ಕೊಟ್ಟಿದ್ದೀರಿ. ಅದಕ್ಕೆ ಈ ಅಧಿಕಾರ ನಾವು ಕರೆಕ್ಟ್ ಆಗಿ ಯೂಸ್ ಮಾಡ್ಬೇಕು. ಈಗ ನೀವು ನೋಡ್ಬೋದು, ಬೇರೆ ಬೇರೆ ಕಡೆ ಎಷ್ಟೋ ಜನ ಅವ್ರ ಕ್ಷೇತ್ರದಲ್ಲೇ ಇರಲ್ಲ, ಜನಪ್ರತಿನಿಧಿಗಳು ಅವ್ರ ಕ್ಷೇತ್ರದಲ್ಲಿ ಇರಲ್ಲ. ಸ್ವಲ್ಪ ಜನ ಅವ್ರಿಗೆ ಶಾಕ್ ಆಯ್ತದ ಕಿ ನೀವು ಭಾಲ್ಕಿಯಲ್ಲೇ ಮನೆ ಮಾಡಿಟ್ಟಿರಿ ಅಂತ. ಮತ್ ನಂಗೆ ಜನ ಕೇಳ್ತಾರ ಕಿ ನೀವು ಬೆಂಗಳೂರಿನಾಗ ಇರ್ತೀರಿ ಅಂತ, ಡೆಲ್ಲಿನಾಗ ಇರ್ತೀರ ಅಂತ. ನಾ ಭಾಲ್ಕಿನಾಗ ಇರ್ತ ಅಂದ್ರೆ ಜನ ಶಾಕ್ ಆಯ್ತಾರ, ಭಾಲ್ಕಿಯಾಗ ಇರ್ತೀರಿ ನೀವು ಅಂತ ಕೇಳ್ತಾರ. ಹಿಂಗ್ ಕ್ಷೇತ್ರದ ಮಧ್ಯದಲ್ಲಿ ಮನೆ ಇಟ್ಟು ರಾಜ್ಯ ಸರ್ಕಾರ ಏನು ಮನೆಗಳನ್ನ ಮುಂಚೆ ಕೊಡ್ತಾ ಇತ್ತು, ನೀವು ಸ್ಟಾರ್ಟ್ ಮಾಡಿದ್ಮೇಲೆ ದುಡ್ಡು ಬರ್ತಾ ಇತ್ತು. ಆದ್ರೂ ಇಲ್ಲಿ ಏನು ಕೇಂದ್ರ ಸರ್ಕಾರದಿಂದ ನೀವು ಅಡ್ವಾನ್ಸ್ ದುಡ್ಡು ಬರುತ್ತೆ, ಆದ್ರೆ ನೀವು ದುಡ್ಡು ನೀವು ಉಪಯೋಗ ಮಾಡಿಲ್ಲ ಅಂತಂದ್ರೆ ಮತ್ತೆ ಅದು ಬಿಲ್ ಆಗೋದಿಲ್ಲ. ಅದಕ್ಕೆ ನೀವು ದುಡ್ಡು ಬಂದ ತಕ್ಷಣ ನೀವು ಮನೆ ಕಟ್ಲಕ್ ಪ್ರಾರಂಭ ಮಾಡ್ರಿ. ಅದ್ರ ಜೊತೆ ಇನ್ನೊಂದೇನು ಅಂತಂದ್ರೆ ನಮಗೂ ಗೊತ್ತು ಕಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ, ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಅದು ಬಹಳ ಕಡಿಮೆ ಹಣ ಅಂತ. ಈಗ ಒಂದ್ ಒಂದ್ ಲಕ್ಷ, ಒಂದೂವರೆ ಲಕ್ಷ, ಎರಡ್ ಲಕ್ಷ ರೂಪಾಯಿ ಮನೆ ಕಟ್ಲಕ್ ಬಹಳ ಕಷ್ಟ. ಅದಕ್ಕೆ ನೀವು ಏನೇನು ನೀವು ಸಂಘಗಳಲ್ಲಿ ಬೇರೆ ಬೇರೆ ಕಡೆ ನೀವು ಲೋಕಸಭಾ ಕ್ಷೇತ್ರಕ್ಕೆ ಐವತ್ ಸಾವಿರಕ್ಕಿಂತ ಜಾಸ್ತಿ ನಾವು ಮನೆಗಳು ನಾವು ತಗೊಂಡ್ ಬಂದ ಇತ್ತು. ಇಂಥ ಸಂದರ್ಭದಲ್ಲಿ ಮಳೆ ಬಿಸಿಲಲ್ಲಿ ಯಾರು ಕೂಡ ತಗಡ ಮನೇಲಿ ಇರಬಾರ್ದು, ಯಾರಿಗೂ ಕೂಡ ಸಮಸ್ಯೆ ಆಗ್ಬಾರ್ದು. ಯಾಕಂದ್ರೆ ಎಲ್ಲಕ್ಕಿಂತ ಮುಖ್ಯವಾದದ್ದು ಒಂದು ಇರ್ಲಕ್ ಮನೆ ಬೇಕು ಅಂತ ಎಂಬ ಉದ್ದೇಶದಿಂದ ನಾವು ಸತತವಾಗಿ ಹೋರಾಟ ಮಾಡಿ ನಾವು ಅಲ್ಲಿ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನಾವು ಹೋಗಿ ನಾವು ಮನೆಗಳು ನಾವು ತಗೊಂಡ್ ಬರ್ತಾ ಇದೀವಿ. ಅದ್ರ ಜೊತೆ ನಮ್ಮೆಲ್ಲ ನಮ್ಮ ತಾಯಂದಿರಿಗೆ ನಮ್ಮ ಸರ್ಕಾರದ ವತಿಯಿಂದ, ರಾಜ್ಯ ಸರ್ಕಾರದ ವತಿಯಿಂದ
ಪಿ ಎಂ ಎ ವೈ ಗ್ರಾಮೀಣ ಯೋಜನೆ ಅಡಿಯಲ್ಲಿ ನಾವು ಎಲ್ಲ ಫಲಾನುಭವಿಗಳಿಗೆ ನಾವು ತಿಳುವಳಿಕೆ ಪತ್ರ ಕೊಡುವ ಒಂದು ಕಾರ್ಯಕ್ರಮ ನಾವು ಇಟ್ಟಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ, ಯಾರ್ಯಾರಿಗೆ ಮನೆ ಮಂಜೂರು ಆಗ್ತಾ ಇದೆ, ಯಾರಿಗೂ ಕನ್ಫ್ಯೂಷನ್ ಆಗ್ಬಾರ್ದು, ಆ ಸಿಕ್ಕಿರೋ ಮನೆ ಕ್ಯಾನ್ಸಲ್ ಆಗ್ಬಾರ್ದು. ಯಾಕಂದ್ರೆ ಹಿಂದೆ ಸುಮಾರು ಜನರ ಕಂಪ್ಲೇಂಟ್ ಇದ್ದಕ್ಕೆ ನಮ್ಮ ಮನೆ ಸಿಕ್ಕಿದ ಮೇಲೂ ಕೂಡ ಕ್ಯಾನ್ಸಲ್ ಆಗಿದೆ. ಯಾಕೆ ಕ್ಯಾನ್ಸಲ್ ಆಗಿರುತ್ತೆ ಅಂತಂದ್ರೆ, ಏನೋ ಒಂದು ಟೆಕ್ನಿಕಲ್ ಇಶ್ಯೂ ಇರ್ಬೋದು, ಮನೆ ದುಡ್ಡು ಬಂದ್ಮೇಲೂ ಕಟ್ಲಕ್ ಪ್ರಾರಂಭ ಮಾಡಿಲ್ಲ ಅಂತ ಇರ್ಬೋದು. ಅದಕ್ಕೆ ಯಾರಿಗೂ ಬಂದಿರೋ ಮನೆ ಕಟ್ಲಕ್ ಇಮಿಡಿಯೇಟ್ಲಿ ಪ್ರಾರಂಭ ಮಾಡಿ ಒಳ್ಳೆ ರೀತಿಯಲ್ಲಿ ಮನೆ ಕಟ್ಬೇಕು ಕಟ್ಟಬೇಕು ಅಂತಂಬುದೇ ಒಂದು ಉದ್ದೇಶ. ಅದ್ರ ಜೊತೆ ವಿಶೇಷವಾಗಿ ನಾನು ಎಲ್ಲ ನಮ್ಮ ಫಲಾನುಭವಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಯಾರಿಗೂ ಮಧ್ಯವರ್ತಿಗಳಿಗೆ ಯಾರಿಗೂ ದುಡ್ಡು ಕೊಡ್ಲಾಕ್ ಹೋಗ್ಬೇಡ್ರಿ. ಇದು ನೇರವಾಗಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವತಿಯಿಂದ ನಿಮ್ಮ ಖಾತೆಗೆ ಜಮಾ ಆಗಲಿದೆ. ಅದಕ್ಕೆ ಯಾರಿಗೂ ಕೂಡ ಒಂದ್ ರೂಪಾಯಿ ಕೊಡದೇನೆ ನಿಮ್ ನಿಮ್ ಮನೆ ನೀವು ಕಟ್ಕೋರಿ ಅಂತಂಬುದು ಕೂಡ ನಾನು ಸೂಚನೆ ವಿಶೇಷವಾಗಿ ನಿಮ್ಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾವು ಸಾವಿರಾರು ನಾವು ತಿಳುವಳಿಕೆ ಪತ್ರ ನಾವು ಇದು ಮೂರನೇ ನಾಲ್ಕನೇ ಕಾರ್ಯಕ್ರಮವನ್ನು ನಾವು ತಿಳುವಳಿಕೆ ಪತ್ರ ಕೊಡೋದು. ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಟಾರ್ಗೆಟ್ ಬಂದ್ರೆ ಅದರಲ್ಲಿ ಇಪ್ಪತ್ತೈದು ಸಾವಿರ ಮನೆ ಈಗಾಗಲೇ ಮಂಜೂರಾಗಿದೆ. ಇನ್ನು ಸರ್ವೆಯಲ್ಲೂ ಕೂಡ ಇನ್ನೂ ಒಂದ್ ಲಕ್ಷ ಮನೆಗಳ ತನಕ ಸರ್ವೆಲ್ ಕೂಡ ಹೌಸ್ಲೆಸ್ ಸೈಟ್ಲೆಸ್ ಬಂದ್ರೆ ಅದನ್ನು ಕೂಡ ಮುಂಬರುವ ದಿನಗಳಲ್ಲಿ ನಾನು ಕೇಂದ್ರ ಸರ್ಕಾರಕ್ಕೆ ನಾನು ಹೋಗಿ ಮನವಿ ಮಾಡ್ಕೊಂಡು ಮತ್ತೆ ನಾನು ಮನೆ ಮನೆ ಆ ತರುವುದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಕ್ಕೆ ಬಯಸ್ತೇನೆ. Okay, thank you.